ನಮಸ್ಕಾರ. ಸಾಮಾಜಿಕ ಜನರ ವಾಸ್ತವಿಕ ಬದುಕಿನ ಕೆಲವು ಮಾತುಗಳು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ನಾವಿರುವ ಈ ಸಮಾಜದಲ್ಲಿ ಗಂಡ ಹೆಂಡತಿಯ ನಡುವೆ ಸಂಸಾರದ ಗತ್ತು ಇರಬೇಕು. ಗಂಡ ಹೆಂಡತಿಯು ಒಂದು ಬಂಡಿಯ ಎರಡು ಗಾಲಿಗಳಿದ್ದಂತೆ. ಎರಡು ಗಾಲಿಗಳು ಸಮನಾಗಿ ನಡೆದರೆ ಬಂಡಿ ಮುಂದಕ್ಕೆ ಸಾಗುತ್ತದೆ. ಗಾಲಿಗಳು ಹಿರಿದು ಕಿರಿದು ಆಗಿದ್ದರೆ ಬಂಡಿ ಮುಂದಕ್ಕೆ ಸಾಗೋದಿಲ್ಲ. ಇಲ್ಲಿ ಹೆಣ್ಣಿನ ನಡಿಗೆಯ ಮೇಲೆ ಗಂಡಿನ ಗೌರವ ಅಡಗಿದ್ದರೆ, ಗಂಡಿನ ನಡತೆಯ ಮೇಲೆ ಹೆಣ್ಣಿನ ಜೀವನವೇ ಅಡಗಿರುತ್ತೆ. ಅಂದರೆ ಇಲ್ಲಿ ಇಬ್ಬರ ಮಧ್ಯೆ, ಇಬ್ಬರ ನಡುವೆ ಹೊಂದಾಣಿಕೆ ಇರಬೇಕು ಅಷ್ಟೇ. ತಾಳ್ಮೆಯಿಂದ ನಡೆದರೆ ಸಂಸಾರ. ನಿನ್ನಲ್ಲಿ ಸಾಧಿಸಬೇಕೆಂಬ ಛಲ ಇದ್ದರೆ, ನಿನ್ನಲ್ಲಿ ಸಾಧಿಸಬೇಕೆಂಬ ಗುರಿ ಇದ್ದರೆ ಸಾವಿರ ಸಲ ಯೋಚನೆ ಮಾಡಬೇಡ. ಒಂದು ಸಲ ನಿರ್ಧಾರ ಮಾಡಿದ ಮೇಲೆ ಸಾಗುವ ಮಾರ್ಗವು ಸರಳವಾಗಿಯೇ ಕಾಣುತ್ತದೆ. ಆದರೆ ಕೆಲವೊಂದು ಸಲ ಅಡೆತಡೆಗಳು ಬರ್ಬೋದು, ಬೆಟ್ಟದಂಥ ಕಷ್ಟಗಳು ಬರ್ಬೋದು, ಜನರ ನಿಂದನೆಗಳು, ಅವಮಾನಗಳು, ಅಪಮಾನಗಳು. ಇಲ್ಲಿ ಮುಂದೆ ಹೋಗುತ್ತಿದ್ದರೆ ಹಿಂದೆ ಕಾಲು ಎಳೆಯುವರೇ ಜಾಸ್ತಿ ಜನ ಈ ಸಮಾಜದಲ್ಲಿ. ಅಂಥವಳಿಗೆ ಹೆದರದೆ ಮುಂದೆ ಸಾಗು, ಇಟ್ಟ ಗುರಿ ಸಾಧಿಸು, ಜೀವನದಲ್ಲಿ ಯಶಸ್ಸು ಖಂಡಿತ. ನಮ್ಮ ಬದುಕಿನಲ್ಲಿ, ನಮ್ಮ ಜೀವನದಲ್ಲಿ, ನಾವಿರುವ ಈ ಸಮಾಜದಲ್ಲಿ ಶ್ರೀಮಂತರ ಮನೆತನ, ಶ್ರೀಮಂತರ ಮನೆ ನೋಡಲು ಚಂದ, ಬಡವರ ಮನೆಯ ಊಟ ಚಂದ. ಬಡವನ ಮನೆ ಚಪ್ಪರಿದ್ದರೇನೋ ಪರವಾಗಿಲ್ಲ, ಅವನ ಮನಸ್ಸು ಕನ್ನಡಿ ಥರ. ಮನೆಗೆ ಬಂದ ಅತಿಥಿಗಳ ಸತ್ಕಾರ, ಅವರ ಊಟ ಉಪಚಾರ ಒಳ್ಳೆ ಮನಸ್ಸಿನಿಂದ ಮಾಡುತ್ತಾನೆ. ಅವನ ಮನಸ್ಸು ಯಾವಾಗಲೂ ಸರಳ. ಕಾಯಕವೇ ಕೈಲಾಸ ಎನ್ನುವಂತೆ ಕಷ್ಟದ ಕೆಲಸಗಳು ಇಷ್ಟಪಟ್ಟು ಮಾಡಿದರೆ ನಿನ್ನ ಜೀವನದಲ್ಲಿ ಕಡಿಮೆ ಇರುವುದಿಲ್ಲ. ದುಡಿದುಣ್ಣು ಮಾರಾಯ ಎನ್ನುವಂತೆ ಜೀವನಕ್ಕೆ ಬೆಲೆ ಬರಬೇಕೆಂದರೆ ಜೀವನದಲ್ಲಿ ಸದಾ ಕಾರ್ಯಪ್ರವೃತ್ತನಾಗಿರಬೇಕು. ಬದುಕುವುದು ಮುಖ್ಯವಲ್ಲ, ಈ ಸಮಾಜದಲ್ಲಿ ಹೇಗೆ ಬದುಕಬೇಕೆಂಬುದು ಮುಖ್ಯವಾಗಿರುತ್ತದೆ. ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಏನಾದರೊಂದು ಸಾಧಿಸಬೇಕು, ಅದುವೇ ಜೀವನದ ಸಾಧನೆ. ನಿಮ್ಮ ಜೀವನದಲ್ಲಿ ನೀವು ಮಾಡುತ್ತಿರುವ ಪ್ರಯತ್ನವು ಯಾವತ್ತೂ ವ್ಯರ್ಥ ಆಗಲ್ಲ. ಯಾವತ್ತಿದ್ದರೂ ಪ್ರಯತ್ನಕ್ಕೆ ಫಲ ಸಿಗುವುದು ಖಂಡಿತ.
ಜೀವನದಲ್ಲಿ ಯಶಸ್ಸು ಸಿಗಬೇಕೆಂದರೆ ಸತತ ಪ್ರಯತ್ನ ಇರಬೇಕು. ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ, ಪ್ರತಿಫಲ ತಾನಾಗೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಮ್ಮ ಜೀವನದಲ್ಲಿ ನಾವಿರುವ ಈ ಸಮಾಜದಲ್ಲಿ ಸಮಯವು ನಮಗೆ ಎರಡು ಪಾಠಗಳನ್ನು ಕಲಿಸುತ್ತದೆ. ಅದು ಹೇಗೆಂದರೆ, ನಾವು ಒಳ್ಳೆಯ ಸಮಯದಲ್ಲಿ ಇದ್ದಾಗ, ಸುಖದ ಸಂಭ್ರಮದಲ್ಲಿದ್ದಾಗ ನಮ್ಮ ಸಂಬಂಧಿಕರು, ಬಂಧ ಬಳಗದವರು ಎಲ್ಲರೂ ನಮ್ಮವರಾಗಿಯೇ ಇರ್ತಾರೆ. ಅದೇ ನಮ್ಮ ಕೆಟ್ಟ ಸಮಯದಲ್ಲಿ, ನಮ್ಮ ಕಷ್ಟದ ಕಾಲದಲ್ಲಿ ನಮ್ಮವರೇ ಬೇರೆಯವರಾಗಿ ಬದಲಾಗಿರ್ತಾರೆ. ಹೇಗಿದೆ ಈ ಪ್ರಪಂಚ, ಸ್ವಾರ್ಥದ ಲೋಕ. ಅಂದರೆ ಇಲ್ಲಿ ಸಮಯ ಸಾಧಕರು ಅಷ್ಟೇ. ನಮ್ಮ ಬದುಕಿನಲ್ಲಿ ಸುಖ ದುಃಖ, ಕಷ್ಟ ನಷ್ಟ, ಏಳು ಬೀಳು, ಮಾನ ಅಪಮಾನ, ಅವಹೇಳನ ಅವಮಾನ ಎಲ್ಲವೂ ಬರುತ್ತವೆ. ಅವುಗಳಿಗೆ ಹೆದರದೆ ಸಮಾಜ ಜನರೊಂದಿಗೆ ಹೊಂದಿಕೊಂಡು ಹೋಗಬೇಕು ಅಷ್ಟೇ. ಕೆಟ್ಟ ದಿನಗಳು ಬಂದ ಮಾತ್ರಕ್ಕೆ ನಮ್ಮ ಜೀವನವೇ ಕೆಟ್ಟದು ಆಗಬೇಕಂತಿಲ್ಲ. ಈ ಭೂಮಿಯಲ್ಲಿ ರಾತ್ರಿ ಕಳೆದು ಹಗಲು ಬರುವಂತೆ ಒಳ್ಳೆ ದಿನಗಳು ಇವತ್ತಿಲ್ಲ ನಾಳೆ ಬರ್ಬೋದು. ಸಮಯ ಯಾವಾಗಲೂ ಒಂದೇ ಥರ ಇರಲ್ಲ. ಎಲ್ಲವನ್ನು ಎದುರಿಸಿಕೊಂಡು ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಜೀವನ ಸಾಗಿಸಬೇಕು. ನಾವಿರುವ ಈ ಸಮಾಜದಲ್ಲಿ ಕೆಲವೊಂದು ಸಾರಿ ಈ ಸಮಾಜದ ಜನರೊಂದಿಗೆ ನಾವು ಎಷ್ಟೇ ಹಚ್ಚಿಕೊಂಡು ಹೊಂದಿಕೊಂಡು ಹೋದರೂ ಅಂಥವರಿಗೆ ನಮ್ಮಲ್ಲಿ ತಪ್ಪುಗಳು ಎದ್ದು ಕಾಣುತ್ತವೆ ಹೊರತು ನಮ್ಮಲ್ಲಿರುವ ಒಳ್ಳೆತನ ಎಂದಿಗೂ ಮುಖ್ಯವಾಗಿರುವುದನ್ನು ಕಾಣುವುದಿಲ್ಲ. ಸಮಾಜದಲ್ಲಿ ಜನರೊಂದಿಗೆ ನಮ್ಮ ವೈಯಕ್ತಿಕ ಕಷ್ಟಗಳಾಗಲಿ ಭಾವನೆಗಳು ಹಂಚಿಕೊಳ್ಳಲು ಬೇಜಾರವಾಗುತ್ತದೆ. ಏಕೆಂದರೆ ನಮಗೆ ಸ್ಪಂದಿಸುವ ಮನಸ್ಸು ಇಲ್ಲವಾದರೆ ಪರವಾಗಿಲ್ಲ, ಆದರೆ ಕಡೆಗಣಿಸುವ ಮನಸ್ಸಿನಿಂದಲೇ ಹೆಚ್ಚು ನೋವಾಗುವುದು. ನಮ್ಮ ಜೀವನದಲ್ಲಿ ನಾವಿರುವ ಈ ಸಮಾಜದಲ್ಲಿ ಜನರ ಮನಸ್ಸು ಚಂಚಲ, ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುತ್ತದೆ. ಎಲ್ಲಕ್ಕಿಂತ ವೇಗವಾಗಿ ಓಡುವ ಮನಸ್ಸಿಗೆ ತಡೆಯಲು ಸಾಧ್ಯವಿಲ್ಲ. ಇಲ್ಲಿ ಸಮಯವು ಬದಲಾಗುತ್ತೋ ಅಥವಾ ಇಲ್ಲವೋ ಗೊತ್ತಿಲ್ಲ, ಆದರೆ ಇಲ್ಲಿರುವ ಜನರ ಮನಸ್ಸಂತೂ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಲೇ ಇರುತ್ತದೆ. ಇಲ್ಲಿ ಗಂಡ ಹೆಂಡತಿಯರ ಇಬ್ಬರ ನಡುವೆ ಒಂದು ಅಂತರ ಅಂದರೆ ತಿಳುವಳಿಕೆಯಿಂದ ಇರಬೇಕು. ಗಂಡ ಹೆಂಡತಿಯರ ನಂಟು ಬೇಡಲಾರ್ದ ಗಂಟು ಆಗಿರಬೇಕು. ಇಲ್ಲಿ ಗಂಡ ಹೆಂಡತಿ ಇಬ್ಬರ ಹತ್ತಿರನೂ ಅರಿತು ನಡೆಯುವ ತಾಳ್ಮೆ ಶಕ್ತಿ ಇರಬೇಕು. ಹೆಂಡತಿ ಸಿಟ್ಟಾದರೆ ಗಂಡನು ಸುಮ್ಮನಿರಬೇಕು, ಗಂಡ ಸಿಟ್ಟಾದರೆ ಹೆಂಡತಿ ಸುಮ್ಮನಿರಬೇಕು. ಇದೇ ಸಂಸಾರದ ಗುಟ್ಟು. ಈ ಸಂಸಾರದಲ್ಲಿ ಮೂರನೇ ವ್ಯಕ್ತಿ ಆಗಮನ ಆಗಲು ಬಿಡಬಾರದು. ಇದರಿಂದಲೇ ಸಂಸಾರ ಕೆಡುವುದು.
ನಿಮ್ಮ ಜೀವನದಲ್ಲಿ ಯಾರು ನಿಮಗೆ ಇಷ್ಟಪಟ್ಟು ನಂಬಿಕೊಂಡು ಬಂದವರ ಜೊತೆಯಲ್ಲಿ ಕೊನೆಯವರೆಗೂ ಇರಿ, ಮತ್ತು ನಡೆದುಕೊಂಡ ಮೇಲೆ ಅವರ ಜೊತೆಯಲ್ಲಿ ನಡೆದು ಕೊನೆಯವರೆಗೂ ಚೆನ್ನಾಗಿ ಇರಿ. ಇದುವೇ ಜೀವನ ಬಂಧನ. ಈ ಭೂಮಿ ಮೇಲೆ ಈ ಸಮಾಜದೊಂದಿಗೆ ನಾವು ಬದುಕುತ್ತಿರುವ ನಾವುಗಳು ಈ ಸಮಾಜದಲ್ಲಿ ಜನರ ಭಾವನೆಗಳು, ವಿಚಾರಗಳು ಸಮಯ ಸಂದರ್ಭ ನೋಡಿ ಬದಲಾಗುತ್ತಿರುತ್ತವೋ, ನಮ್ಮ ಜೀವನದಲ್ಲಿ ಸಮಯವು ಬದಲಾಗುತ್ತಿರುತ್ತೋ ಅಥವಾ ಇಲ್ಲವೋ ಗೊತ್ತಿಲ್ಲ. ಆದರೆ ಇಲ್ಲಿರುವ ಜನರ ಮನಸ್ಸು ಮಾತ್ರ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಲೇ ಇರ್ತದೆ. ಈ ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಮೊದಲು ಬದುಕೋದನ್ನು ಕಲೀರಿ. ಇಲ್ಲಿ ಬದುಕೋದು ಮುಖ್ಯವಲ್ಲ, ಆದರೆ ಹೇಗೆ ಬದುಕಬೇಕು ಎನ್ನುವುದು ಮುಖ್ಯ. ಇಲ್ಲಿ ಬದುಕೋದಾದರೆ ಸ್ವಾವಲಂಬಿಯಾಗಿ ಬದುಕಿ, ಯಾರ ಗುಲಾಮನಾಗಿ ಬದುಕಬಾರದು. ಇನ್ನೊಬ್ಬರ ಕಾಲಿನ ಮೇಲೆ ಬೀಳುವುದು ಅದು ಜೀವನವಲ್ಲ. ನಿಮ್ಮ ಕಾಲಿನ ಮೇಲೆ ನಿಲ್ಲುವುದು ಕಲೀರಿ. ಇದುವೇ ಸ್ವಾಭಿಮಾನದ ಬದುಕು. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯಬೇಡಿ.